ನಮ್ಮ ಮೊಬೈಲ್ ಬರಂಗಿಲ್ಲ, ದಿನ ಇಡ್ಬೇಕಂತ ಕರೆ ಕರ್ನೆ. ಬಾಕ ಬಾ.
Hello guys.
ನಮಸ್ಕಾರ ರೈತ ಬಾಂಧವರೇ, Krushi agri service YouTube channel ಸ್ವಾಗತ. ಆ, ರೈತ ಬಾಂಧವರೇ, ಇವತ್ತೇನಪ್ಪ ಅಂದ್ರೆ ಆ, ಈ ಪ್ಲಾಟಿಗೆ ಇವತ್ತು ಇನ್ನೊಂದು ಪ್ಲಾಟ್ ವಿಡಿಯೋ ಶೂಟಿಂಗ್ ಇತ್ತ, ಇದ್ರದ್ದು ವಿಡಿಯೋ ಶೂಟ್ ಮಾಡತ್ತೀವಿ ಈಗ. ಆ, ನೀವು ನೋಡ್ಬೋದು ನೀವು ಈ ಪ್ಲಾಟ್ ಏನಪ್ಪಾ ಅಂದ್ರೆ ಆ, ಐನಾಳ ಅಂದ್ರೆ ಇದು ಚ- ಚಡಚಣ ಅಂತ ಬರುವಂತ ಒಂದು ಊರಿದೆ ಐನಾಳ, ಐನಾಳತಿ ಹಾವಿನಾಳ ರೀ, ಹಾಂ ಹಾವಿನಾಳ.
ಹಾವಿನಾಳ್ ಹಾವಿನಾಳ್.
ಇಲ್ಲಿ ಪ್ಲಾಟ್ ಏನಪ್ಪಾ ಅಂದ್ರೆ ಇದು ಈ ಪ್ಲಾಟ್ ಕನ್ಸಲ್ಟಿಂಗ್ ಏನಪ್ಪಾ ಅಂದ್ರೆ ನಮ್ಮ ಕ ನಾವು ಕನ್ಸಲ್ಟಿಂಗ್ ಮಾಡ್ತಿದ್ದೆವು. ಈ ಪ್ಲಾಟ್ದಾಗ ಹೋದ ವರ್ಷ ಯಾ- ಏನ್ ಸಮಸ್ಯೆ ಆಗಿತ್ತ, ಪ್ಲಸ್ ಮತ್ತೆ ಈ ವರ್ಷ ಯಾವ ರೀತಿ ಅವರು ಸ್ಟ್ರಗಲ್ ಮಾಡಿ ಪ್ಲಾಟ್ನ ಈ ರೇ- ಈ ರೇಂಜಿಗೆ ತೊಗೊಂಬಂದಾರು, ಮತ್ತೆ ಹೋದ ವರ್ಷದಿಂದ ಆ, ಏನೇನು ಅವ್ರಿಗೆ ನಷ್ಟ ಆಗಿತ್ತು, ಈ ವರ್ಷ ಏನೇನಾಗೈತಿ ಅನ್ನೋದೇನಪ್ಪ ಅಂದ್ರೆ ಸ್ವಲ್ಪ ರೈತರ ಕಡೆಯಿಂದ ಕೇಳೋಣತ್ತ. ಆ, ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಹ್ಞೂ ಸರ್.
ನಿಮ್ಮ ಹೆಸರು?
ಶ್ರೀಶೈಲ ಹೂವಣ್ಣ ಹುಟ್ಟಿ ಅಂತೇಳಿ ನಮ್ಮ ಹೆಸರು ರೀ.
ಹಾಂ ರೀ, ನಿಮ್ಮ ಊರ ತಾಲೂಕ ಎಲ್ಲ ಜಿಲ್ಲಾ ಎಲ್ಲ ಹೇಳ್ರಿ.
ಜಿಲ್ಲಾ ಬಿಜಾಪುರ ರೀ, ತಾಲೂಕು ಚಡಚಣ, ಊರು ಹೈನಾಳ್ ಅಂತೇಳಿ.
ಹಾಂ ರೀ, ಹಾಂ ರೀ. ನಿಮಗೆ ನೆಕ್ಸ್ಟ್ ಏನಪ್ಪ ಅಂದ್ರೆ ಇದು ನಿಮ್ಮ ಪ್ಲಾಟ್ ಇದು ಎಷ್ಟನೇ ವರ್ಷದ ಪ್ಲಾಟ್ ಐತ್ರಿ?
ಇದು ಎರಡನೇ ವರ್ಷ ಪ್ಲಾಟ್ ಸರ್.
ಎಷ್ಟು? ಎರಡನೇ ವರ್ಷದ.
ಹಾಂ ರೀ.
ಎರಡನೇ ವರ್ಷದ ಅಂದ್ರೆ ಒಂದನೇ ವರ್ಷ, ಆ, ಒಂದನೇ ವರ್ಷ ಮತ್ತು ಎರಡನೇ ವರ್ಷದ ರೀ.
ಒಂದು ಒಂದು
ನಿಮ್ಗೆ ಏನಪ್ಪ ಅಂದ್ರೆ ಇದನ್ನ ಕೇಳ್ತೇನೆ ರೀ, ಅಂದ್ರೆ ಏನು ಹೋದ ವರ್ಷ ನೀವು ಯಾವ ರೀತಿ ಬೆಳೆದಿರಿ, ಈ ವರ್ಷ ಏನು ಬೆಳೆಯತ್ತೀರಿ, ಮತ್ತೇನಪ್ಪ ಅಂದ್ರೆ ಆ, ನಿಮ್ಗೆ ಹೋದ ವರ್ಷ ಎಲ್ಲೆಲ್ಲಿ ತೊಂದರೆ ಏನಾಗಿತ್ತು, ಈ ವರ್ಷ ಏನು ತೊಂದರೆ ಆಗಿತ್ತು ಅನ್ನೋ ಸ್ವಲ್ಪ ಈ ಎಲ್ಲರಿಗೂ ರೈತರಿಗೆ ಸ್ವಲ್ಪ ಕರೆಕ್ಟಾಗಿ ಕ್ಯಾಮ್ರಾ ನೋಡ್ಕೊಂಡು ಕರೆಕ್ಟ್ ಹೇಳ್ರಿ.
ಅದು ಹೋದ ವರ್ಷ ಏನದು ಗೊತ್ತಿಲ್ಲ ಸರ್. ಹೋದ ವರ್ಷ ಮಾಲ್ ಒಂದು ಕಡ್ಡಿಗೆ ಐದು ಆರು ಏಳು ಎಂಟು ಬಿತ್ತು ಸರ್.
ಅಂದ್ರೆ ಒಂದನೇ ಒಂದನೇ ವರ್ಷ ಬಿದ್ದಿತ್ತು.
ಹಾಂ, ಒಂದೇ ವರ್ಷ ಸರ್ ಅದು ಬಿದ್ದು ಮಾಲ್ ಎಂಟು ಒಂಬತ್ತು ಹದಿನೈದು ದಿವ್ಸ ಬರೋಟಿಗೆ ಮಾಲೇ ಕಾಣಲಿಲ್ಲ ಸರ್ ಅದು.
ಹಾಂ ರೀ. ಅಂದ್ರೇನು ಕಾ ಮಾಲ್ ದಿನ ಆದಾಗ ಮಾಲ್ ಕರಿಗೈತೆ ಪೂರ್ತಿ.
ಹಾಂ, ಕರಿ ಹೋಗ್ಬಿಡ್ತು ಸರ್ ಅದು.
ಹಾಂ ರೀ, ಹಾಂ ರೀ,
ಪ್ಲಾಟೇ ಫೇಲ್ ಆಗ್ಬಿಡ್ತು ಒಂದೇ ಸಾರಿ. ಈ ಎರಡನೇ ಸರಿ ಏನದಲ್ಲ ರೀ, ನೀವು ಹೇಳೋ ಔಷಧ ಪ್ರಕಾರ ಮ್ಯಾಗ ಅದು ಜಮೀನು ಮತ್ತು ಸ್ಟ್ರಿಪ್ಪರ್ಸ್ ಆಗಿರ್ಬೋದು, ಇವು ನೀವು ಕುಡ್ದು ಏನೋ ಔಷಧ ಕೊಟ್ರಲ್ಲ ಅವು ಹೊಡೆದು ಹೊಡ್ಕೊತ ಬಂದೀನಿ ರೀ. ಅದ್ರ ಮ್ಯಾಗ ಟೀಕೆ ಬಂದ.
ಎಲ್ಲ ಸಕ್ಸಸ್ ಕೊಟ್ಟು ಬಂದವರು.
ಸಕ್ಸಸ್ ಆಗೋದು.
ಹಾಂ, ಸಕ್ಸಸ್ ಟೀಕೆ ಅದು.
ಅಂದ್ರೆ ನಾ ಏನು ಹೇಳ್ತೀನಿ ಗೊತ್ತನ್ರಿ, ಈಗ ಈಗ ಆಲ್ರೌಂಡ್ ಏನಪ್ಪಾ ಅಂದ್ರೆ ನಿಮ್ಮ ಸುತ್ತಮುತ್ತ ಎಲ್ಲ ಕಡೆ ಪ್ಲಾಟ್ಗಳು ಅದಾವ ರೀ.
ಹೌದು.
ನೀವು ಏನಪ್ಪಾ ಇವ್ರು ಕಾಕಾರ ಹಾಕಿರಿ, ನಿಮ್ಮ ಪ್ಲಾಟ್ ಬೇರೆ ಕಡೆ ಅದಾವ. ಈ ಪ್ಲಾಟ್ ನೋಡ್ರಿ ನಿಮ್ಗೆ ಏನು ಅನ್ಸತ್ತೆ ರೀ ಸದ್ಯ ಈ ಪ್ರೆಸೆಂಟ್ ಸಿಚುವೇಶನ್ ಒಳಗೆ ಏನಾಕತಿ?
ಎಲ್ಲ ಬೆಸ್ಟ್ ಅದ, ಎಲ್ಲ ಬೆಸ್ಟ್ ಅದ ಕೂಡ.
ಪಡ ಚಲೋ ಐತ್ರಿ. ಬಟ್ ಇನ್ನೊಂದು ಏನಪ್ಪಾ ಅಂದ್ರೆ ಈಗ ನೀವು ಹೋದ ವರ್ಷ ಕಂಪೇರ್ ಏನಂದ್ರೆ ನಾನು ನಿಮ್ಗೆ ಯಾವ ಯಾವ ರೀತಿ ಕೇಳತ್ತಂದ್ರೆ ರೀ, ಹೋದ ವರ್ಷ ಪ್ಲಾಟ್ ನಿಮ್ದಿತ್ತು ಮೇಂಟೆನೆನ್ಸ್ ಔಷಧ ಗೊಬ್ಬರ ಮೇಂಟೆನೆನ್ಸ್ ಪ್ಲಸ್ ಈ ವರ್ಷ ಔಷಧ ಗೊಬ್ಬರ ಮೇಂಟೆನೆನ್ಸ್ ನಿಮಗೆ ಡಿಫ್ರೆನ್ಸ್ ಹೇಳಿ ಸ್ವಲ್ಪ.
ಹಾಂ ಹಾಂ ಹಾಂ.
ಅಂದ್ರೆ ನೀವು ಹೋದ ವರ್ಷ ಎಷ್ಟು ಖರ್ಚು ಮಾಡಿದ್ರಿ, ಈ ವರ್ಷ ಏನೇನು ಖರ್ಚು ಮಾಡಿರಿ, ಮತ್ತು ಹೋದ ವರ್ಷ ನೀವು ಪ್ಲಾಟ್ ಒಳಗೆ ಈಗ ಎಸ್ ಒ ಪಿ ಹತ್ತು ಇಪ್ಪತ್ತರ ಬಡ್ಡಿ ಕಟ್ಟಿರ್ತೀರಿ, ಈ ವರ್ಷ ಏನು ಕಟ್ಟಿರಿ, ಹಂಗೆಲ್ಲ ಸ್ವಲ್ಪ ಬಿಡ್ಬಿಡ್ಸಿ ರೈತರಿಗೆ ಶೆಡ್ಯೂಲ್ ವೈಸ್ ಪೂರ್ತಿ ಪರ್ಫೆಕ್ಟ್ ಫಸ್ಟ್ ಏನು ಮಾಡ್ರಿ ಅಲ್ಲಿ ತನಕ ಹೇಳ್ರಿ ಪೂರ್ತಿ ಎಲ್ಲ.
ಇಲ್ಲ ಸರ್, ಈ ಅದು ಅದು ಫಸ್ಟ್ ಸೀಸನ್ ಏನಾಗಿತ್ತು ಅಂದ್ರೆ ಎಲ್ಲ ಕಟ್ಟೀವಿ ರೀ. ಎಲ್ಲ ಕಟ್ಟಿ ಎಲ್ಲ ಏನೇನು ಮಾಡ್ಬೇಕು ಎಲ್ಲ ಮಾಡೀವಿ ರೀ.
ಅಂದ್ರೆ ಎಲ್ಲ ಕಟ್ಟೋದ್ರ ಗೊಬ್ಬರ ಯಾವ ಕಟ್ಟಿರಿ?
ಹಾಂ, ಗೊಬ್ಬರ ಬಡ್ಡಿಗೆ ಎಲ್ಲ ಕಟ್ಟೀವಿ ರೀ. ಬುಡ್ದೇನೋ ಬಿಟ್ಟಿವು, ರೂಟ್ ಗೀಟ್ ಎಲ್ಲ ಚೆಕ್ ಮಾಡಿ ಬಿಟ್ಟಿವಿ ರೀ.
ಹಾಂ ರೀ.
ಆದರೂ ಒಂದೇ ಸೀಸನೆಲ್ಲ ಹೋಯ್ತು ರೀ ಅದು.
ಅಂದ ಅಂದ್ರೇನು ಕ ಮಾಲ ಬೀಳಿಲ್ಲ ನಿಮ್ದು, ಹೂ ಕರಗ್ತದ ಪೂರ್ತಿ ಕರಗ್ತದೆ.
ಹಾಂ, ಮಾಲ್ ಬೀಳಿಲ್ಲ ರೀ. ಹಾಂ, ಹೂ ಕರಗತ್ತೆ ರೀ. ಇದು ಎರಡನೇ ಅದಲ್ಲ ರೀ, ಇದು ಏನೂ ನಾವು ಕಟ್ಟಿಲ್ಲ ಒಟ್ಟೆ ರೀ ಬಡ್ಡಿ.
ಅಂದ್ರೆ ಸ್ಟಾರ್ಟಿಂಗ್ ಈಗ ಹೆಂಗ್ ಗೊತ್ತನ್ರಿ ರೈತರು ಸ್ಟಾರ್ಟಿಂಗ್ ಏನಪ್ಪಾ ಅಂದ್ರೆ ಅಕ್ಟೋಬರ್ ಸ್ಟಾರ್ಟಿಂಗ್ ಬಂತಂದ್ರೆ ವರ್ಷದ ಒಂದು ಬೆಳೆ ಇರ್ತದ. ವರ್ಷದ ಬೆಳೆ ಐತಂದ್ರೆ ಏನ್ ಮಾಡ್ತಾರೆ ಸ್ಟಾರ್ಟಿಂಗ್ ಬರೀ ಅವ್ರ ಮ್ಯಾಲ ಔಷಧಿ ಹೊಡಿಕ್ ಬಡ್ಡಿಗೆ ಒಂದ್ ಎಕರೆ ಅಂದ್ರೆ ಇಪ್ಪತ್ತು ಸಾವಿರ ತಗ ಏನಪ್ಪ ಅಂದ್ರೆ ಎಲ್ಲರೂ ಗೊಬ್ಬರ ಕಟ್ಟೆ ಕಟ್ತಾರೆ.
ಹಾಂ ರೀ.
ಆಲ್ಮೋಸ್ಟ್ ಇಪ್ಪತ್ತು ಸಾವಿರ ಪ್ಲಸ್ ಕಟ್ತಾರೆ, ಮಾಡೋದಂತ ಯಾರು ಕಟ್ಟಂಗಿಲ್ಲ.
ನಾವು ಏನೂ ಕಟ್ಟಿಲ್ಲ ಸರ್, ನಾವು ಏನೂ ಹೊಟ್ಟೆ ಕಟ್ಟೇ ಇಲ್ಲ.
ಹಂಗ ನೀವೇನು ಕಟ್ಟಿರ್ತೀವಿ ಆದ್ರೆ ಅವಾಗ ನೀವೇನು ಡ್ರಿಪ್ ಏನು ಕಟ್ಟಿಲ್ಲ, ನಾವ್ ಅವಾಗೇನು ಅವಾಗೇನು ಕಟ್ಟಿಲ್ಲ.
ಏನು ಬೇಕು? ಏನು?
ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇದು ಇದು ಗೊಬ್ಬರದ ಒಂದು ಸ್ಟೇಜ್ ಮುಗಿದ ತಕ್ಷಣ ನೆಕ್ಸ್ಟ್ ಏನಪ್ಪಾ ಅಂದ್ರೆ ವಾಪಸ್ ಈ ಫ್ಲವರಿಂಗ್ ಕಾಳು ಸೆಟ್ಟಿಂಗ್ ಆಗತ್ರಿ.
ಹಾಂ ಹಾಂ.
ಕಾಳು ಸೆಟ್ಟಿಂಗ್ ಆದ ತಕ್ಷಣ ಅವಾಗ ಕಟ್ತಾರ. ಅವಾಗ ನೀವೇನು ಕಟ್ಟ್ರಿ ಮತ್ತೇನಿಲ್ರಿ, ಅವಾಗ ಏನು ಕಟ್ಟಿಲ್ಲ.
ಹಾಂ, ನಾವು ಏನು ಏನು ಕಟ್ಟಿಲ್ಲ ಸರ್, ಏನು ಕಟ್ಟಿಲ್ಲ.
ಹಾ, ಇದು ಅಂದ್ರ ಅವ್ರು ಕಟ್ಟಿದವ್ರ ಪ್ಲಾಟ್ ನೀವು ನೋಡಿರ್ತೀರಿ ಹೋಗಿ, ಅವ್ರ ಪ್ಲಾಟ್ ನೋಡಿರ್ತೀರಿ, ನಿಮ್ಮ ಪ್ಲಾಟ್ ನೋಡಿರ್ತೀರಿ.
ಹಾಂ ನೋಡಿ ಸರ್. ಹಾಂ
ಈಗ ಅವ್ರ ಪ್ಲಾಟ್ ಒಳಗೆ ಮಮ್ಮಿ ಜೊತೆ ಮಮ್ಮಿ ಪಿಕೇಶನ್ ನಿಮ್ಮ ಇಲ್ಲೇ ಮಗಲ್ ತೋಟದೊಳಗೆ ಆಗತ್ತವ್ರು, ಅವ್ರು ಆಗತ್ತ ನಿಮ್ಮ ಏನ್ ಡಿಫ್ರೆನ್ಸ್ ಅನ್ಸುತ್ತೆ ಅಂದ್ರೆ ನಿಮಗೇನಿಲ್ಲ, ನಿಮಗೇನು ಮಮ್ಮಿ ಆಗಲತ್ತಿಲ್ಲ,
ಹಾಂ ಆಯ್ತು. ಇಲ್ಲ ಸರ್, ನಮಗೇನು ಆಲತ್ತಿಲ್ಲ ಸರ್. ಹಾಂ, ಅವರೆಲ್ಲ ಕಟ್ಟ್ಯಾರ ಅಂದ್ರೆ ಭೀ ಅವರು ತೋರ್ಸ್ಲದವ್ರಿ. ನಮ್ಮ ಅಂದ್ರೆ ತೊಂಬತ್ತೆರಡು ತೊಂಬತ್ಮೂರು ದಿವ್ಸ ಬತ್ರಿ, ಏನು ಮಮ್ಮಿನ ಅನ್ಸಿಲ್ಲ ಸರ್ ನಮ್ಗೆ.
ಮಮ್ಮಿ ಅದು ನಿಮ್ಗೇನು ಅನ್ಸಿಲ್ಲ.
ಏನು ಅನ್ಸಿಲ್ಲ ಸರ್.
ಈ ತೊಂಬತ್ತೆರಡು ತೊಂಬತ್ಮೂರು ದಿನ ಪ್ಲಾಟ್ ಆಗೈತಿ, ಮಮ್ಮಿ ಅದೇನು ಇವ್ರಿಗೆ ಅನ್ಸಿಲ್ಲ.
ಹಾಂ
ಮತ್ತೆ ಇನ್ನೊಂದು ಹಂಗೆ ಈ ಪ್ಲಾಟ್ ನೀವು ನೋಡ್ಬೋದು, ಇವರು ಏನಪ್ಪಾ ಅಂದ್ರೆ ಇನ್ವೆಸ್ಟ್ಮೆಂಟ್ ಕಮ್ಮಿ ಅಂದ್ರೆ ಏನು ಸ್ಟಾರ್ಟಿಂಗ್ ಈ ಗೊಬ್ಬರ ಗಿಬ್ಬರ ಏನಪ್ಪಾ ಅಂದ್ರೆ ಡ್ರಿಪ್ನಾಗ ಇದನ್ನ ಬಡ್ಡಿಗೆ ಕೊಟ್ಟಿಲ್ಲ ಅವ್ರು. ಇವ್ರು ಶೆಡ್ಯೂಲ್ ವೈಸ್ ಏನೇನು ಏನೇನು ಮಾಡ್ಯಾರಪ್ಪ ಅಂದ್ರೆ ಸ್ಟಾರ್ಟಿಂಗ್ ಇವ್ರಿಗೆ ಹೂ ಕರ್ಗಲ್ದಂಗ ಒಂದು ಒಂದು ಅಂದ್ರೇನು ಒಂಬತ್ತರಿಂದ ಹತ್ತು ದಿನ ಒಳಗೆ ಹೂ ಕರ್ಗಲ್ದಂಗ ಏನು ಮಾಡಿದ್ದೆ ನಾವು six B C P P R restore ಆಮೇಲೆ ಜೀರೋ ಐತ್ರ ಮತ್ತೆ ಒಂದು ಕೈ ಕೊಟ್ಟಿದ್ದೆವು.
ಹಾಂ ಹಾಂ ಸರ್.
ನೆಕ್ಸ್ಟ್ ಏನಪ್ಪಾ ಅಂದ್ರೆ ಸೂಪರ್ ಮ್ಯಾಕ್ಸ್ ಒಂದು ಕೈ ಕೊಟ್ಟಿದ್ದೆವು, ಜೀರೋ ಐತ್ರ ಮತ್ತೆ ಬೋರಾನ್ ಒಂದು ಕೈ ಕೊಟ್ಟಿದ್ದೆವು. ಈ ರೀತಿ ಕೊಟ್ಟ ತಕ್ಷಣ ಏನಪ್ಪಾ ಅಂದ್ರೆ ಹೂ ಪೂರ್ತಿ ಕರ್ಗೋದ ದಿನ ಸ್ಟಾಪ್ ಆತು. ನೆಕ್ಸ್ಟ್ ನಾನು ನಿಮ್ಮ ಕಡೆ ಡೌನಿ ಬಿಡೋದು ಬಡ ಭಾಳ ಫೇಲ್ ಆಗಿರ್ಬೇಕಲ್ಲ ಸಲ, ಅಂದ್ರೆ ಇದು ವಾತಾವರಣ ಸಲ ಕ್ರಿಟಿಕಲ್ ಐತೆ.
ಆಗ್ಯಾವ
ಹಾಂ, ದವಣಿ ದವಣಿ ಎಲ್ಲ ಕಡೆ ಬಂದು ಎಲ್ಲಿ ಇಲ್ಲ ರೀ ದವಣಿ ಇಲ್ಲ ರೀ.
ನಿಮ್ಮ ಪ್ಲಾಟ್ ಡೌನಿದೇನು ಕಾಣಿಸುತ್ತೇನ್ರಿ? ಏನು ಡೌನಿದೆ ಡೌನಿದೇನು ಕಾಣಿಸಿಲ್ಲ, ಡೌನಿದೇನು ಕಾಣಿಸಿಲ್ಲ ನಿಮ್ಮ ಪ್ಲಾಟ್ದಾಗ. ನೀವು ಡೌನಿ ಕಾಲ ನಿಮ್ಗೆ ಅತಿ ಏನು ತುಟ್ಟಿ ಔಷಧಿ ಯಾವ ಹೊಡೆದಿರ ನೀವು?
ಏ ಏನೂ ಹೊಡೆದಿಲ್ಲ ಸರ್.
ಡೌನಿ ಕಾಲಕ್ಕೆ ಭಾಳ ಅಂದ್ರೆ ಈಗ ಜಾಂಪ್ರೋದ್ ಹೊಡಿತಾರ ಆ ಟೈಪ್ ನೀವು ಏನು ಹೊಡಿದಿರ?
ಏ ಏನು ಏ ಇಲ್ಲ,
ನಾವು ಡೌನಿ ಕಾಲ ಏನಪ್ಪಾ ಅಂದ್ರೆ
ದವಣಿ ಒಟ್ಟೆನೂ ಅಂಜೇ ಇಲ್ಲ ರೀ ಅವ್ರಿಗೆ. ಎರಡು ಸರಿ ಹೊಡೆದೀನಿ ಸರ್.
ಅಂದ್ರೆ ನೀವು ಅಪ್ ಟು ಏನಪ್ಪಾ ಅಂದ್ರೆ ಡೌನಿ ಕ್ಲಿಯರ್ ಹೊಡ್ಕೋತ ಬಂದಿರಿ ಪೂರ್ತಿ.
ಹಾಂ
ಸ್ಟಾರ್ಟಿಂಗ್ ಪೊಂಗ ಸ್ಟೇಜ್ನಾಗ ಒಂದ್ ಏನಪ್ಪಾ ಅಂದ್ರೆ ಅಕ್ರೋಬಟ ಒಂದು ಪಾಲಿರಾಮ್ ಹಾಕಿರಿ.
ಹಾಂ
ನೆಕ್ಸ್ಟ್ ಮುಗೀತು ಅಲ್ಲಿ ಆದ ತಕ್ಷಣ ಏನಪ್ಪಾ ಅಂದ್ರೆ ಡೌನಿ ಕ್ಲಿಯರ್ ಎಮ್ಮ ಡೌನಿ ಕ್ಲಿಯರ್ ಎಮ್ಮ ಡೌನಿ ಕ್ಲಿಯರ್ ಜಡ್ ಸೆವೆಂಟಿ ಇದನ್ನ ಏನಪ್ಪಾ ಅಂದ್ರೆ ಅಪ್ ಟು ಐವತ್ತು ದಿನ ತನಕ ಕಾಳ ಸೆಟ್ಟಿಂಗ್ ಆದ್ಮೇಲೆ ಅದನ್ನ ಹೊಡೆದಾರ ಅವ್ರು. ಯಾಕಂದ್ರೆ ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ಬರ್ತಾವ. ಅದನ್ನ ಅದನ್ನ ಕೊಡೋದ್ರಿಂದ ಅವ್ರಿಗೆ ಏನಪ್ಪಾ ಅಂದ್ರೆ ಮಿನಿಮಮ್ ಏನಪ್ಪಾ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಖರ್ಚು ಏನಪ್ಪಾ ಅಂದ್ರೆ ಕಮ್ಮಿ ಆಗಿರುತ್ತೆ. ಇನ್ನೊಂದು ಏನಪ್ಪಾ ಅಂದ್ರೆ ಒಂದು ನಲ್ವತ್ತು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಏನಪ್ಪಾ ಅಂದ್ರೆ ಡ್ರಿಪ್ನಾಗ ಕೊಡೋ ಬಡ್ಡಿ ಹಾಕೋ ಗೊಬ್ಬರನು ಉಳ್ಸ್ಯಾರ ಅವ್ರು.
ಹಾಂ.
ಇವ್ರು ಹೇಳತ್ತಿದ್ರು ಗೊಬ್ಬರ ಹಾಕೊಂಡ್ರಿ ಎಲ್ಲರೂ ಹಾಕತ್ತಾರ ಹೆಂಗ್ ಮಾಡೋಣ ಅಂತ ಇವ್ರು ಹೇಳತ್ತಿದ್ರು. ಏಕೆ
ಅಂದ್ರೆ ಎಲ್ಲರೂ ಹಾಕ್ಲತ್ತಾರ, ನಮಗೆ ಮತ್ತೆ ಹಿಂದಕ್ಕೆ ಲಾಸ್ ಆಗ್ಬಿಡುತ್ತೆ ನಮಗೆ.
ಏನ್ ಲಾಸ್ ಆಗಂಗಿಲ್ರಿ ಅವ, ಹಂಗೇನಾಗಲ್ಲ ನಿಮ್ಗೆ.
ಹಾಂ
ಈ ಮಾಲ್ ಸೈಜ್ ಬರೋಬರ್ ಐತಲ್ರಿ.
ಸೈಜ್ ಕರೆಕ್ಟ್.
ಹಾಂ ಬಂದ ಸರ್.
ಈಗ ನೀವು ನೋಡ್ಬೋದ್ರಿ ಕಾಳ ನೀರು ಐತ್ರಿ. ಒಂದ್ ಸ್ವಲ್ಪ ಕ್ಯಾಮ್ರಾ ಮುಂದೆ ತೊಗೊಂಬರ್ರಿ. ಈಗ ನೀವು ನೋಡ್ರಿ ಕಾಳು ಹೇಳ್ತಾನ ಈಗ ಒಳಗೆ ಪಲ್ಪ್ ತೋರಿಸ್ತೀನಿ ಗೊತ್ತಲ್ರಿ ಒಂದ್ ಸೆಕೆಂಡ್ ನಿಮಗೆ. ಈಗ ನೋಡ್ಬೋದು ನೀವು ಒಳಗೆ ಮಾಲ್ ಎಷ್ಟು ಪಲ್ಪ್ ಐತಿ. ಇವ್ರು ಮತ್ತೆ ಇನ್ನೊಂದೇ ಇನ್ನೊಂದೇ ಇನ್ನೊಂದು ಪ್ಯಾಕ್ ಖುಷಿ ಏನಪ್ಪಾ ಅಂದ್ರೆ ಈ ಪ್ಲಾಟಿಗೆ ಜೀರೋ ಐತೆ ಎರಡು ಮೂವತ್ನಾಲ್ಕು ಜೀರೋ ಜೀರೋ ಪನ್ನಾಸ ಮತ್ತು ಪೊಟ್ಯಾಷಿಯಂ ಸೊನೆಟ್ ಇದನ್ನ ಏನು ಕೊಟ್ಟಿಲ್ಲ ಮತ್ತೆ ಅವ್ರು ಪ್ಲಾಟಿಗೆ ಹತ್ತು ಇಪ್ಪತ್ತಾರು ಡ್ರಿಪ್ನಾಗ ಕೊಡೋದು ಡಿ ಎ ಪಿ ಗೊಬ್ಬರ ಏನು ಕೊಡೋದಿಲ್ಲ.
ಹಾಂ ಇಲ್ಲ ಸರ್, ಎಸ್ ಇಲ್ಲ ಇಲ್ಲ
ನೀವು ಎಸ್ ಪಿ ಕೊಟ್ರೇನು ಡ್ರಿಪ್ಪಿಗೆ? ಎಸ್ ಪಿ ಕೊಟ್ಟಿಲ್ಲ, ಪೊಟ್ಯಾಷಿಯಂ ಸೊನೆಟ್ ಕೊಟ್ಟಿಲ್ಲ. ನಮ್ಗೆ ಹೆಂಗಪ್ಪ ಅಂದ್ರೆ ಕನ್ಸಲ್ಟಿಂಗ್ ಒಳಗೆ ಹೆಂಗಿರತ್ತಪ್ಪ ಅಂದ್ರೆ ನಮ್ದು ಪೂರ್ತಿ ಏನಪ್ಪಾ ಅಂದ್ರೆ ಜೀರೋ ಮೇಂಟೆನೆನ್ಸ್. ಜೀರೋ ಮೇಂಟೆನೆನ್ಸ್ ಅಂದ್ರೆ ಏನು, ಸ್ಟಾರ್ಟಿಂಗ್ ಈಗ ಬ್ಯಾಸ್ಗಿ ಒಳಗೆ ಏನಪ್ಪಾ ಅಂದ್ರೆ ನಮ್ಮ ರೈತರು ಪ್ಲಾಟ್ ನೆಕ್ಸ್ಟ್ ಬ್ಯಾಸ್ಗಿ ಬರ್ತಾವೆ. ಬ್ಯಾಸ್ಗಿ ಒಳಗೆ ಹೆಂಗೆ ಖರ್ಚಾಗತ್ತಪ್ಪ ಅಂದ್ರೆ ಒಂದು ಎಕರೆ ಅಂದ್ರೆ ಒಂದು ಇಪ್ಪತ್ತರಿಂದ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಏನಪ್ಪಾ ಅಂದ್ರೆ ಬ್ಯಾಸ್ಗಿ ಚಟ್ನಿ ಏನಪ್ಪಾ ಅಂದ್ರೆ ಫೈನಲ್ ಕಡ್ಡಿನ ಫೈನಲ್ ಅವ್ರದ್ದು. ಅವ್ರ ಔಷಧ ಗೊಬ್ಬರ ಹಿಡ್ಕೊಂಡು ಇಪ್ಪತ್ತರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಏನಪ್ಪಾ ಅಂದ್ರೆ ಫೈನಲ್ ಒಳಗೆ ಆಕತಿ. ಬಟ್ ಇವ್ರಿಗೆ ಏನಪ್ಪಾ ಅಂದ್ರೆ ಈ ಪ್ಲಾಟ್ ನೀವು ನೋಡ್ಬೋದು ನೀವು ಈಗ ಏನಪ್ಪಾ ಅಂದ್ರೆ ಈ ಈ ಸ್ಟೇಜ್ ಒಳಗೆ ಇಲ್ಲಿ ತನಕ ಏನಪ್ಪಾ ಪ್ಲಾಟ್ ಮಾತಂದ್ರೆ ನೀವು ಪ್ಲಾಟ್ ಒಳಗೆ ಎಲ್ಲಾ ಕಡೆ ನೋಡ್ಬೋದು, ಒಂದು ಒಂದು ಬುರಿ ಇಲ್ಲ, ಒಂದು ಡೌನಿ ಇಲ್ಲ, ಯಾವುದೋ ಒಂದು ಸ್ಪಾಟ್ ಸಕರೆ ಎಲ್ಲಿ ಎಲ್ಲಿ ಇಲ್ಲ.
ಏನಿಲ್ಲ.
ನೀವು ಸ್ವಲ್ಪ ಮುಂದೆ ಬರ್ನ ಕ್ಯಾಮ್ರಾ ತೋರಿಸಿ.
ಈ ರೀತಿ ರೀ ಅಣ್ಣ, ಈಗ ನಿಮ್ಮ ಪ್ಲಾಟ್ ಈ ರೀತಿ ಲೆವೆಲ್ ಮಾಡತ್ತಿ, ನೀವು ನೆಕ್ಸ್ಟ್ ನಿಮ್ಮ ಸ- ಸುತ್ತಮುತ್ತ ರೈತರಿಗೆ ಅದೇನು ಈ ರೀತಿ ಯೂಸ್ ಮಾಡ್ತಾ ಇರ್ತಾರೆ, ಯಾವ ಏನು ಏನು ಹೇಳಕ್ ಇಷ್ಟಪಡ್ತೀರಿ ನೀವು?
ಹಾಂ ಸರ್, ನಮ್ಮದು ನಮ್ಮದು ಒಂದು ಸ್ವಲ್ಪ ರಿಸಲ್ಟ್ ತೋರ್ಸ್ಲತ್ತನ ಅವ್ರಿಗೆ ಹೇಳ್ತೀವಿ ಸರ್.
ಅದ
ಅಂದ್ರೆ ಕೇಳ್ತಾವ್ರು ಏನೇನು ಮೇಂಟೈನ್ ಮಾಡಿರಿ, ಏನೇನು ಬಿಟ್ಟ ಬಿಟ್ಟಕ್ಕೆ ಅಂತ ಹೇಳೋಣ.
ಅಂದ್ರೆ ನಿಮ್ಗೆ ಈ ಈ ಕಡೆ ಏನಪ್ಪಾ ಅಂದ್ರೆ ಈಗ ನೀವು ಈ ಸಲ ಫಸ್ಟ್ ಟೈಮ್ ಮಾಡಿರಿ ನಮ್ಮ ಕನ್ಸಲ್ಟಿಂಗ್ ಒಳಗೆ, ನಮ್ಮ ಮಾರ್ಗದರ್ಶನ ಒಳಗೆ ನೀವು ಪ್ಲಾಟ್ ಬೆಳೆದ್ರಿ.
ಹಾಂ ಹಾಂ ಸರ್.
ಈಗ ನೆಕ್ಸ್ಟ್ ಮುಂದಿನ ವರ್ಷದಿಂದ ನಿಮ್ಗೆ ಕೇಳ್ತಾರ ಅಂದ್ರೆ ಮೇಸ್ತ್ರಿ ಕನ್ಸಲ್ಟಿಂಗ್ ಯಾವ ರೀತಿ ಐತಿ, ಮತ್ತೆ ಏನಪ್ಪಾ ಅಂದ್ರೆ ಎಷ್ಟು ಖರ್ಚು ಮಾಡಿಸ್ತಾರೋ, ಏನೇನು ನಿಮ್ಗೆ ಉಳಿತಾಯ ಏನೇನು ಆಕೈತಿ ಅಂತೆಲ್ಲ ಕೇಳ್ತಾರ.
ಹಾಂ ಸರ್. ಹಾಂ ಹಾಂ.
ಅವಾಗ ನೀವೇನು ರೈತರಿಗೆ ಒಂದ್ ಸ್ವಲ್ಪ ಏನು ಯಾವ ರೀತಿ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ ಸರ್, ಚಲೋ ಐತಿ. ಈಗ ನೋಡೋಕೆ ಖರ್ಚು ಕಡಿಮೆ ಐತಿ.
ಹಾಂ ರೀ.
ಅಂದ್ರೆ ಬಡ್ಡಿ ಏನು ಕಟ್ಟೋದಿರಲ್ಲ. ಮತ್ತು ಈಗ ಬಡ್ಡಿ ಕಟ್ಲಿಕ್ಕೆ ಹೇಳಿದ್ರೆ ಅಂದ್ರೆ ಆಳುಗಳು ಕೆದರುದು ಅವು ಮತ್ತು ಭಾಳ ದೊಡ್ಡ ಲಾಗೋಡ್ ಬರ್ತೈತೆ ರೀ. ಈಗ ನೀವು ಏನು ಕೊಡು ಲಿಕ್ವಿಡ್ ಇರಲಿ, ಡೈರೆಕ್ಟ್ ಡ್ರಿಪ್ಪಿಗೆ ಬಿಡೋ ಮುಖಾಂತರ ಈಜಿ ಆಗ್ತದೆ ರೀ.
ಇನ್ನೊಂದೇನಪ್ಪಾ ಅಂದ್ರೆ ನಮ್ಮ ಪ್ಲಾಟಿಗೆ ನಾವೇನಪ್ಪಾ ಅಂದ್ರೆ ಪ್ಲಾಟ್ ಕಟಿಂಗ್ ಆದ ತಕ್ಷಣ ಏನಪ್ಪಾ ಅಂದ್ರೆ ಇಪ್ಪತ್ತೈದು ದಿನ ತನಕ ಏನಪ್ಪಾ ಡೈಲಿ ಔಷಧ ಬರ್ತಾವ, ಅದು ವಾತಾವರಣ ನೋಡ್ಕೊಂಡ್ ಬರ್ತಾವ.
ಹಾಂ ಹಾಂ
ನೆಕ್ಸ್ಟ್ ಇಪ್ಪತ್ತೈದು ದಿನ ಅಂದ್ರೆ ಐವತ್ತು ದಿನ ತನಕ ಏನು ನೆಕ್ಸ್ಟ್ ಬರತ್ಲೆ, ಅವಾಗ ಒಂದ್ ದಿನ ಎರಡು ದಿನ ಗ್ಯಾಪ್ ಮಾಡ್ಕೊಂಡು ಬರ್ತಾವ ಅವಾಗ. ಅಣ್ಣ ಮತ್ತೆ ಇನ್ನೊಂದ್ ಹಂಗ್ರಿ, ಈ ಸಲ ಫ್ಲೋರಿನ್ಯಾಗ ಪ್ಲಾಟ್ಗಳು ಜಾಸ್ತಿ ಫೇಲ್ ಆಗ್ಯಾವ ಪ್ಲಾಟ್ಗಳು.
ಫೇಲ್ ಆಗ್ಯಾವ ಸರ್.
ನೀವು ಫ್ಲೋರಿನ್ ನಿಮ್ಗೆ ಹೆವಿ ಹೆವಿ ಔಷಧಿ ಹೊಡಿದ್ರೆ ನೀವು ತುಟ್ಟಿ ತುಟ್ಟಿ ಔಷಧಿ ಹಾಕ್ಸಿರ ನಿಮ್ಗೆ ಯಾವ ಹಾಕ್ಸಿನ
ಏ ಯಾವ ರೀ ಎಲ್ಲ ನೀವು ಹೇಳುವ.
ಬ್ಯಾಕ್ ಹಾಂ, ನೀವು ಹೇಳಿದ ಬ್ಯಾಕ್ವರ್ಡ್ ಕಂಟ್ರೋಲ್ ನೋಡಿದ್ವಿ ಸರ್.
ಒಂದ್ ಬ್ಯಾಕ್ ಕಂಟ್ರೋಲ್ ಹಾಕಿರಿ. ಉಳ್ಕಾದ ಏನಪ್ಪಾ ಅಂದ್ರ ಕುಮಾನೆಲ್ಲ ಕ್ಯಾಪ್ಟಾಪ, ಸ್ಟೆಪ್ಟೋಸೈಕ್ಲಿನ್ ಕ್ಯಾಪ್ಟಾಪ, ಆಮೇಲೆ ಆತ ಅಂಟ್ರಕಲ್ಲ ಸ್ಕೋರ ಕ್ಯಾಪ್ಟಾಪ, ಈ ರೀತಿ ಏನಪ್ಪಾ ಅಂದ್ರೆ ನಾವು ಸ್ಕೋರ ಬಾವಿಷ್ಟಣ ಈ ಬಾವಿಷ್ಟಣ ಈ ರೀತಿ ಕೊಡೋದು ಏನಾಗತ್ತಿ ರೋಕೋ ಕ್ಯಾಪ್ಟಾಪ್ ಹಿಂಗೆಲ್ಲಪ್ಪ ಅಂದ್ರೆ ಔಷಧ ಸಾದಾ ಸಾದಾ ಒಳಗೆ ಏನಪ್ಪಾ ಅಂದ್ರೆ ಪ್ಲಾಟ್ ಏನಪ್ಪಾ ಅಂದ್ರೆ ಫ್ಲವರಿನಾಗಿಂದ ಫುಲ್ ಆಗೈತಿ. ನೆಕ್ಸ್ಟ್ ಇನ್ನೊಂದು ಹೆಂಗಪ್ಪ ಅಂದ್ರೆ ಇವ್ರು ಫ್ಲವರಿನಾಗ ಈ ರೀತಿ ಕೊಡೋದನ್ನ ನೋಡಿ ಕಾಳು ಫುಲ್ ಉದುರ್ತೈತಿ, ಯಾಕಂದ್ರೆ ಇವರು ಅಂಜಿ ಬಿಟ್ಟಿದ್ರು ಅವ್ರು ಪೂರ್ತಿ ಇದನ್ನ ಹಾಕಲ್ಲ ಯಾಕಂದ್ರೆ ಹಂಗೇನಾಗಿಲ್ಲ, ಪ್ಲಾಟ್ ಒಂದು ಲೆವೆಲ್ ಹಿಡ್ದೈತಿ.
ಹಾಂ ಸರ್.
ಮತ್ತೆ ಏನಂದ್ರೆ ಇವರು ಹೊಸ ರೈತರು ಅದಾರ, ಇವ್ರಿಗೆ ಅಷ್ಟೊಂದು ಇದನ್ನ ಗೊತ್ತಿದ್ದಿಲ್ಲ.
ಹಾಂ, ಏನೋ ಮಾಹಿತಿ ಇಲ್ಲ ಸರ್ ಏನು.
ಮಾಹಿತಿ ಅಂದ್ರೆ ಏನು ಮಾಹಿತಿ ಇರ್ತದ್ರಿ, ಬಟ್ ನೀವು ಹೋದ ವರ್ಷ ಪಡ ಫೇಲ್ ಆಗೋಣ ಅಂಜಿರಿ ನೀವು ಇಷ್ಟ.
ಹಾಂ, ಫೇಲ್ ಐತಲ್ಲ ರೀ, ಅಂಜಿಲ್ಲ ಸರ್ ಅದು.
ಮತ್ತೆ ನೀವು ಹೋದ ವರ್ಷ ನಿಮ್ಗೆ ನಾನು ಸ್ಟಾರ್ಟಿಂಗ್ ಬಂದಾಗಿಂದ ಹೇಳತ್ತಿದ್ದಾರೆ, ನೀವು ಹೋದ ವರ್ಷ ಕರ್ಗೆ ಅವ್ರಿಗೆ ಫೇಲ್ ಆಕತ್ರಿ ನೋಡಿ ನೋಡಿ ರೈತರಿಂದ.
ಹಾಂ ಸರ್.
ನೀವು ಕಾಕ ನಿಮ್ಗೆ ಏನು ಅನ್ಸತ್ರಿ ಪ್ಲಾಟ್ ಇದು?
ಇಲ್ಲ, ಪ್ಲಾಟ್ ಚಲೋ.
ಪ್ಲಾಟ್ ಚಲೋ ಐತ್ರಿ. ನೀವೇನ್ ಹೇಳ್ತೀರಿ ರೈತರಿಗೆ?
ಪ್ಲಾಟ ಎಲ್ಲ ಮುಂದೆ ಇದು ಏನದು ಯೂಸ್ ಮಾಡ್ಕೊತ ಹೋದ್ರೆ, ಇದು can use ಮಾಡ್ಕೊತ ಹೋದ್ರೆ ಕೆಲಸ.
ಆ, ಈಗ ಏನಪ್ಪಾ ಅಂದ್ರೆ ನಿಮ್ಗೆ ಇದೇ ರೀತಿ ಏನಪ್ಪಾ ಅಂದ್ರೆ ನೆಕ್ಸ್ಟ್ ಕನ್ಸಲ್ಟಿಂಗ್ ಅದು ಏನಪ್ಪಾ ಅಂದ್ರೆ ನಿಮ್ಗೆ ಏನಾರ ಬೇಕಾಗಿದ್ದಪ್ಪ ಅಂದ್ರೆ ನಂಬರ್ ಕೊಟ್ಟಿರ್ತೇವೆ ಅವ್ರಿಗೆ ಕೆಳಗಡೆ ನಾವು.
ಹ್ಞೂ.
ಇಲ್ಲಿ ಸುತ್ತಮುತ್ತ ಹಾವಿನಾಳ ಹಾವಿನಾಳ ಸುತ್ತಮುತ್ತ ಯಾರು ರೈತರು ಇದ್ರ ಅಂದ್ರೆ ನೀವು ಚಡಚಣ ತೆಕ ಚಡಚಣ ಅಂದ್ರೆ ಚಡ್ಚನಿಂದ ಒಂದ್ ಎರಡು ಮೂರು ಎಷ್ಟು ಕಿಲೋಮೀಟರ್ ಆಗತ್ರಿ?
ಹಾಂ ಹಾಂ, ಚಟ್ ಒಂದು ಮೂರು ಕಿಲೋಮೀಟ್ರ್ ಆಗ್ತದೆ.
ಒಂದು ಮೂರು ಕಿಲೋಮೀಟ್ರ್.
ಮೂರು ಕಿಲೋಮೀಟರ್ ಆಕತಿ. ಇಲ್ಲಿ ಚಡಚಣ ಹಾವಿನಾಳ, ಆಮೇಲೆ ಅಲ್ಲಿ ಗುಡಿಯಾಳ, ಆಮೇಲೆ ಬರಡೋಲ, ಆಮೇಲೆ ಏನಪ್ಪಾ ಅಂದ್ರೆ ಈ ಕಡೆ ಎಲ್ಲ ಬಂದು ನೀವು ನೋಡ್ಬೋದು. ನಮ್ಗೆ ಕನ್ಸಲ್ಟಿಂಗ್ ಪ್ಲಾಟ್ಗಳು ಅದಾವ ಈ ಕಡೆ.
ಹಾಂ
ನೀವು ಎಲ್ಲೇನೆ ಇವ್ರು ರೈತರ ಪ್ಲಾಟ್, ಇವ್ರು ಶ್ರೀಶೈಲನಾಥ್ ಯಾಕಂದ್ರೆ ಇವ್ರ ಹೆಸರ, ಇವ್ರ ಪ್ಲಾಟಿಗೆ ಬಂದು ನೀವು ವಿಸಿಟ್ ಮಾಡಿ ನೋಡ್ಬೋದು ಯಾವ ರೀತಿ ಪ್ಲಾಟ್ ಐತೆ ಅನ್ನೋದು ಅನ್ನೋದಂತ.
ಹಾಂ.
ಏಕರಿಂದ ಇಷ್ಟ ವಿಡಿಯೋ ಇಲ್ಲೇ ಇಲ್ಲೇ ಮುಗಿಸ್ತೇವೆ. ನಮಸ್ಕಾರ.